ನಡೆಸ್ಕೊಂಡು
ಈಗ ನಾವು ಅಮಾಸೆಗೆ ಮರಿ ತರಿಬೇಕು, ದೇವ್ರ ಕರಿ.
ನಾನು ಬರ್ತೀನಯ್ಯ,
ಹಾ ಕ ಅದು ಸ್ವಾಮಿ.
ಚಿಂತೆ ಬೇಡ,
ಸರಿ ತಾಯಿ,
ನಾನು ಬರ್ತೀನಪ್ಪ.
ನೀನೇ ಬರ್ಬೇಕು.
ಮೊದಲೇ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೆ ಅದೇ ಥರ ನಾನು ನಡ್ಸ್ಕೊಂಡು ಹೋಗ್ತೀನಪ್ಪ.
ಹಾ ಸರಿ ತಾಯಿ.
ಈ ಮುಂದೆ ಬರುವ ಒಂದು ಈ ಪೂಜೆಯಲ್ಲಿ ಯಾರೇ ಆಗಿರಲಿ ಅನುಮಾನವನ್ನು ಬಿಟ್ಟು
ಅಡ್ಡಿ ಮಾಡೋರ್ನ ಇದ್ ಮಾಡ್ತಾರ ತಾಯಿ, ಎಲ್ಲ ನಿನ್ ಬಲ ಬೇಕು ನಮಗ.
ಅದನ್ನ ನೋಡ್ಕೊಳ್ಳೋದು ನನ್ನ ಕೆಲಸಪ್ಪ.
ಹಾ, ಅಡ್ಡಿ ಮಾಡಕ್ ಅನವಾಗವ್ರ ಅದನ್ನೆಲ್ಲ ನಿನ್ ಜ ನಿನ್ನ ಧೈರ್ಯ ಮೇಲೆ ನಾವ್ ಮಾಡ್ತಾ ಇರೋದು.
ಎಲ್ಲ ಮೊದ್ಲು ಹೆಂಗ್ ಆಗ್ತಿತ್ತು ಹಂಗ್ ನಡ್ಸ್ಬೇಕು. ಎಲ್ಲ ಏನೇನ್ ನಡೀತಿತ್ತೋ ಊರ್ ಜನಕ್ಕೆ ಹಂಗೆ ಒಳ್ಳೇದ್ ಮಾಡಿ, ನೀನ್
ಹಾ, ಊರು.
ಅಯ್ಯ,
ನುಡ್ದಿದ್ದು ಸತ್ಯ ಆಗಿ
ಹಾ
ಇಂದು
ಎಲ್ಲ ನಡ್ಸು. ಎಲ್ಲ ನಿನ್ನ ಅವೆಲ್ಲ ಮಾತಾಡ್ಬೇಡ ಬೇಡಿ.
ತಾಯಿ, ನಿನಗ ಇಷ್ಟು ನಂಬಿರೋ ಜನಕ್ಕೆ ಅನ್ಯಾಯ ಮಾಡಿದ್ಮೇಲೆ ನೀನ್ ನಿನ್ನ ಶಕ್ತಿ ತೋರ್ಸ್ಬೇಕು ತಾಯಿ.
ಅಷ್ಟೇ ಅಷ್ಟೇ, ಅದನ್ನ ನೋಡು.
ಹಾ,
ದುಷ್ಟ ಸಂಹಾರ ಆಗ್ಬೇಕು, ಶಿಷ್ಟ ರಕ್ಷಣೆ ಆಗ್ಬೇಕು.
ದುಷ್ಟರ ಸಂಹಾರ ಆಗಿದ್ರೆ ಇಲ್ಲಿ ಜನ ನಮ್ದಾಗಿರ್ಬೇಕಾರ.
ಶಿಷ್ಟ ರಕ್ಷಣೆ ಮಾಡ್ಬೇಕಾದ್ರೆ ನೀನೇ. ಎಲ್ಲ ನಿನ್ ಕೈಲೇ ಇದೆ. ನೀನ್ ಏನ್ ಮಾಡ್ತೀಯ ಮಾಡು, ಅದನ್ನ ಆಡದ್ ಬೇಡ, ಆಡದ್ ಬೇಡ.
ಮುಂದೆ ಒಂದು ದಿನ ಮುಂದೇನಾಗಬೇಕು ನನ್ನ ಹಬ್ಬದಲ್ಲಿ
ಹ್ಮ್ ಹ್ಮ್
ಸರಿ ತಾಯಿ,
ಒಂದು ಸಮಸ್ಯೆ ಇದೆಯಪ್ಪ.
ಏನು?
ಆ ಸಮಸ್ಯೆಗೆ ಮುಂದೆ ಒಂದು ದಿನ ಬಂದು ನಾನು ತಿಳಿ ಹೇಳಿ ಈ ಶಿಶುಮಗನಿಗೆ ಸ್ವಲ್ಪ ಸಂಪೂರ್ಣ ಸಹಕಾರ ನನ್ನ ಬಲ ಬರಬೇಕಾದ್ರೆ ಕೆಲವು ದಿನಗಳು ಹಿಡಿತಪ್ಪ.
ಹ್ಮ್ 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 ಆಯ್ತು.
ಈತನ ಪೂಜಾ ಫಲ, ಈತನ ನಡೆನುಡಿಗಳು, ಈ ಶಿಶುಮಗನ ನಡೆನುಡಿಗಳು,
ಆಗ್ಲಿ ತಾಯಿ.
ಹ್ಮ್
ಪೂಜಾ ಕೈಂಕರ್ಯಗಳು ಆತಗೆ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾನೋ ಆ ರೀತಿಯಲ್ಲೇ ಆತನ ಜೊತೆ ನಾನು ಇರ್ತೀನಪ್ಪ.
ಹ್ಮ್ ಹ್ಮ್
ಅದ್ರ ಚಿಂತೆ ಬೇಡ.
ಇಸುಮಂಗಾಲಿ ಜನಕಾಲಿ ಎಲ್ಲ ನಿನ್ನ ಧೈರ್ಯ ನಿನ್ನ ಬಲ ಬೇಕು.
ಅಷ್ಟೇ,
ಏನಪ್ಪ
ಹಾ, ನೀನ್ ನಿನ್ನ ಬಲದ ಮೇಲೆ ಎಲ್ಲ ಶಿಶುಮಗನೇ ಆಗ್ಲಿ ಜನವೇ ಆಗ್ಲಿ.
ಇಲ್ಲಿರ್ಬೇಕು ನೀನು.
ಹಬ್ಬ ಹರಿದಿನಗಳಲ್ಲಿ ಕಾಲ ಕಾಲಕ್ಕೆ
ಹಾ,
ನಡೆದಿದೆಯಪ್ಪ?
ಹ್ಮ್
ಎಲ್ಲ ಇವತ್ ಇಲ್ಲ ತಾಯಿ.
ಯಾರಿಗೂ ಕೆಟ್ಟದಾಗಿಲ್ವಲ್ಲಪ್ಪ. ಗ್ರಾಮದಲ್ಲಿ ಯಾರು ಹೇಗೆ ನಡ್ಕೊಂಡು ಹೋಗ್ತಾ ಇದ್ರು ಅದೇ ರೀತಿ ನಾನು
ಹ್ಮ್ ಮುಂದಕ್ಕೂ ಅದನ್ನೇ ಕೇಳ್ತಾರದ್
ಆಯ್ತು ತಾಯಿ.
ನನ್ನ ಹಬ್ಬವನ್ನು
ನಾವು, ಕೇಳೋದ್ ನಮ್ ಕೆಲ್ಸ ಅಲ್ವಾ?
ಇನ್ ಮುಂದೆ ನಿನ್ ಪೂಜೆನಲ್ಲಾಗ್ಲಿ ನಿನ್ ಹಬ್ಬಗಳನ್ನಾಗ್ಲಿ ಯಾರಿಗೂ ಒಬ್ರಿಗೂ ವೈ ಮನಸ್ಸು ಬರ್ದೆ ಅವ್ರವ್ರ ಕಾರ್ಯಕ್ರಮ ಏನಿತ್ತು ಅವ್ರದ್ದು ನಡ್ಸ್ಕೋಬೇಕಂದ್ರೆ ನೀನೇ ಬುದ್ಧಿ ಕೊಡ್ಬೇಕು ತಾಯಿ.
ದಿಕ್ಕಿನಿಂದಲಾದ್ರೂ ಸರಿ, ಚಿಂತೆ ಬೇಡಪ್ಪ.
ಹ್ಮ್ ಸರಿ
ಸಮಯ ಆಯ್ತಪ್ಪ.
ಸರಿ
ಅಮ್ಮ,
ಆಯ್ತು.
ಒಳ್ಳೇದು ತಾಯಿ.
ಅಮ್ಮ, ಒಂದ್ ವಿಷಯ, ಒಂದ್ ವಿಷಯ ಅಮ್ಮ, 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 ನಿನ್ನ ಸ್ಥಳ ಆಯ್ತಾ?
ತಾಯಿ ತಾಯಿ, ಈಗ ನೋಡಿ ತಾಯಿ,
ನಿನ್ನ ಇದನ್ನ ನೀನು ಒಂದ್ ಬಂದು ನಮ್ಗೆ ಕಾಲ ಕಾಲಕ್ಕೆ ಕರೆಕ್ಟ್ ಆಗಿ ನಮ್ಗೆ ನಡ್ಸ್ಕೊಡಮ್ಮ.
ಹೇಳಪ್ಪ.
ನೀನ್ ಇಲ್ಲೇ ಸೇರ್ಕೊಬಿಟ್ರೆ ನಮ್ ಗತಿ ಏನಮ್ಮ?
ಅಪ್ಪ, ನಾನು ಅಲ್ಲಿಯೂ ಇದ್ದೇನಪ್ಪ, ಇಲ್ಲಿಯೂ ಇದ್ದೇನಪ್ಪ.
ಹ್ಮ್ ಇದೆಯವ್ವ, ಇದೆಯಾ? ನಾವು ಕೂಗಿ ಕಾಡಿ ಬೇಡಿ ಇದ್ರೆ ನೀ ಬತ್ತೀಯ, ಇಲ್ದರಿಲ್ಲ. ನಮ್ ಪರಿಸ್ಥಿತಿ ಏನಾಗ್ಬೇಕು?
ಅಯ್ಯ, ಇದು ಇಂದು ನಿನ್ನೆ ಇದೆಯಲ್ಲಪ್ಪ. ಯಾರಿಗೇನು ಫಲ ಕೊಡಬೇಕು ನಾನು ಕೊಡ್ತೀನಿ. ಈಗ
ನಮ್ ಗ್ರಾಮಕ್ಕೆ ಒಳ್ಳೇದಾಗ್ಬೇಕು.
ಒಳ್ಳೇದಾಗಲಿ ತಾಯಿ.
ಆಗುತ್ತಪ್ಪ. ಆದ್ರೆ ಕಟ್ಟುನಿಟ್ಟಿನಿಂದ, ನಿಷ್ಠೆಯಿಂದ
ಈ ಹಿಂದೆ ನಿನ್ನಿಂದ ಹೆಂಗ್ ಹೆಂಗ್ ಆಗ್ತಾ ಇತ್ತು ಅದೇ ತರ ತಾಯಿ ತಮ್ಮಿಂದ ಏನಾಗ್ಬೇಕು ಅದೇ ಆಗ್ಬೇಕು.
ಎಲ್ಲ ಅನಾಚಾರಗಳನ್ನು ಬಿಡಿಸಿ
ಎಲ್ಲ ನೀನ್ ನೋಡ್ಕೋಬೇಕು, ನಮ್ಗೇನು ಗೊತ್ತಿಲ್ಲ ಬಿಡ್ಸಕ.
ನಾನಿದ್ದೇನಪ್ಪ.
ಹಾ, ನೀವೇ ನೋಡ್ಕೋಬೇಕಷ್ಟೇ, ನಾವ್ಯಾರು.
ಬಿಡ್ಸೋಕ್ ನಾವ್ಯಾರು?